Hello everyone, welcome back to Preevi Vlogs. ಇತ್ತೆ ನಮ್ಮ ಸೀದಾ ಬ್ಯಾಂಗ್ಳೂರ್ ಪೋವೊಂದುಲ್ಲ.
Hey guys, ಇಲ್ಲಿ ತಿಂಡುಂಟು. ಇಲ್ಲಿ ಬೇರೆ ಸಿಕ್ಕೆ ದೋಸೆ.
ಹೌದಾ?
ಓಕೆ.
ಇತ್ತೆ ನಮ್ಮ ಮಂಡ್ಯಡ್ದು ದುಂಬು ಒಂಜಿ ಹೋಟೆಲ್ ತಿಕ್ಕೊಂಡು ಅಲ್ಪ ಒಂಜಿ ಫುಡ್ ಮಾತ ಮಸ್ತ್ ಎಡ್ಡೆ ಇತ್ತುಂಡು. ಅಲ್ಪ ನಮ್ಮ ನಮ್ಮ ನೈಟ್ ಡಿನ್ನರ್ ಮಂತೊಂದುಲ್ಲ. ಸೊ ಬಾರಿ ಎಡ್ಡೆ ಇತ್ತುಂಡು. ಆರ್ ವಿ ಎನ್ನಲಕನೆ ವ್ಲಾಗ್ ಮಂತೊಂದುಲ್ಲಲ್.
ಇತ್ತೆ ನಮ್ಮ ಮಂಡ್ಯ ರೀಚ್ ಆತ. ಮಂಡ್ಯ ರೀಚ್ ಆದಿತ್ತೆ ಬ್ಯಾಂಗ್ಳೂರ್.
ಮಂಡ್ಯ ಮಂಡ್ಯದ ಬೊಕ್ಕ ಫೈವ್ ಕಿಲೋಮೀಟರ್.
ಆ, ಮಂಡ್ಯದ ಬೊಕ್ಕ ಫೈವ್ ಕಿಲೋಮೀಟರ್ ಬೊಕ್ಕ ದುಂಬು ಬತ್ತ. ಸೊ ಇತ್ತೆ ಬಡ ಒಂದುಂಡು. ಅಂಚಾದ್ ಮುಲ್ಪ ಆನ್ the way ಪೋನಾಗ ಒಂಜಿ ಹೋಟೆಲ್ ತಿಕ್ಕಂಡ, ಪಾರಿಜಾತ ಪಂದ್. ಅಲ್ಪ ಇತ್ತೆ ಫುಡ್ ಮಾತ ಟ್ರೈ ಮಾತೊಂದುಲ್ಲ. ತುಲೆ ಮಾತ variety.
Stay on National Highway two seven.
ಮಸ್ತ್ ಗಮ್ಮತ್ತಿಟ್ಟು ನಮ್ಮ ಮನಸಾದ್ ಇತ್ತೆ ನಮ್ಮ ಸೀದಾ ಬ್ಯಾಂಗ್ಳೂರ್ ವರ ಬೇಗ ರೀಚ್ ಆಕ ಪಂದ್ ಪೋವೊಂದುಲ್ಲ. ದಾಯೆ ಪಂಡ ಚಳಿಲ ಇತ್ತುಂಡು, ಅಂಚನೆ ಪ್ರೀತುಗ್ ಮಸ್ತ್ ಟಯರ್ಡ್ ಆದಿತ್ತುಂಡು ಡ್ರೈವಿಂಗ್ ಮಂತುದು. ಅಂಚಾದ್ ಒರ ನಮ್ಮ ಇಲ್ಲ್ ರೀಚ್ ಆಕ ಪಂದ್ ಎನ್ನೊಂದಿತ್ತ. ಎಂಕಂತೂ ಮಸ್ತ್ ನಿದ್ರೆ ಬರೊಂದಿತ್ತುಂಡು. ಯಾನ್ ಅಪಗಪಗ ಜೆತ್ತ್ ಲಕ್ಕೊಂದು ಜೆತ್ತ್ ಲಕ್ಕೊಂದಿತ್ತೆ. ಪಾಪ ಪ್ರೀತು ಮಾತ್ರ ಡ್ರೈವಿಂಗ್ ಮಲ್ತೊಂದಿತ್ತೆರ್. ಫೈನಲಿ ನಮ್ಮ ಪ್ರೀತುನ ಫ್ರೆಂಡ್ನ ಇಲ್ಲ್ ರೀಚ್ ಆಯ. ತೂಲೆ, ಅಕ್ಲು ವೇಟ್ ಮಂತೊಂದುಲ್ಲೆರ್ ನಮಗೋಸ್ಕರ.
Shall I put powder? One second. Hmm. Go ahead. Slow, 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 baby, slow.
ಆರು ತುಲೆ ಚಪಾತಿ ಮಂತೊಂದುಲ್ಲಲ್. ಅಲೆಗ್ ಇಲ್ಲಡ್ ಮಾತ ನಮ್ಮ ಇಂಚ ಮಾತ ಮಲ್ಪೆರೆ ಬುಡ್ಪುಜತೆ. ಐಕ್ ಅಲ್ಪ ಬಾರಿ ಖುಷಿ ಆತುಂಡು ಅಲೆಗ್. ಫುಲ್ ಫ್ರೀಡಮ್ ತಿಕ್ಕುದುಂಡು ಅಲೆಗ್. ಅಂಚಾದ್ ಆಲೆ ಚಪಾತಿ ಮಂತ್ ಆಲೆ ತಿನೊಂದುಲ್ಲಲ್.
ಇದು.
ಉಂದು ತೂಲೆ, ಆರುನ ನ್ಯೂ ಫ್ರೆಂಡ್ ಅದ್ವಿಕ್ ಪಂಡ್ದ್. ಮುಲ್ಪ ಆರುಗು ಕನ್ನಡ ಗೊತ್ತಿಜ್ಜಿ, ಅದ್ವಿಕ್ಗ್ ತುಳು ಗೊತ್ತಿಜ್ಜಿ. ಆಂಡ ಆರು ಕನ್ನಡ ಬೊಕ ತುಳು ಮಿಕ್ಸ್ ಮಂತುದು ಆಯಡ ಪಾತೆರೊಂದುಲ್ಲಲ್. ರಡ್ಡ್ ಜನಲ ಅಂಚ ಗೊಬ್ಬೊಂದುಲ್ಲೆರ್, ದಾದ ಗೊಬ್ಬೊಂದುಲ್ಲೆರ್ ಗೊತ್ತಿಜ್ಜಿ. ಸೊ ಇತ್ತೆ ನಮ ಮಾತ ಮೂಲು ವೇಟ್ ಮಂತೊಂದುಲ್ಲ ಬಿಸಿಬೇಳೆ ಬಾತ್ ತಿನ್ರೆ. ಪ್ರೀತು ಅಕ್ಕಡ ರಿಕ್ವೆಸ್ಟ್ ಮಲ್ತುದು, ಆರ್ ಕಾರ್ತಿಕ ಅಕ್ಕ ಪಂದ್, ಅರೆಡ ರಿಕ್ವೆಸ್ಟ್ ಮಲ್ತುದು ಇರ್ ಬಿಸಿಬೇಳೆ ಬಾತ್ ಮನ್ಪೊಡು ಪಂದ್ ಪನ್ನಿ. ದಾಯೆ ಪಂಡ ಪ್ರೀತು ದುಬೈಡ್ ಉಪ್ಪುನಗ ಕಾರ್ತಿಕ ಅಕ್ಕ ಅರೆಗ್ ಬಿಸಿಬೇಳೆ ಬಾತ್ ಮಂತ್ ಕೊರೊಂದಿತ್ತೆರ್. ಅಂಚಾದ್ ಅವು ಅರೆಗ್ ಮಸ್ತ್ ಇಷ್ಟ ಆದಿತ್ತುಂಡು. ಅಂಚ ಆಫ್ಟರ್ ಫೈವ್ ಇಯರ್ಸ್ ಡ್ದ್ ಬೊಕ್ಕ ಪಿರ ಅವು ಟೇಸ್ಟ್ ತಿಕ್ಕುಂಡ ತೂಕ ಪಂದ್ ಟ್ರೈ ಮಲ್ತೊಂದುಲ್ಲೆರ್. ಅಂಚನೆ ಯಾನ್ ಬಿಸಿಬೇಳೆ ಬಾತ್ ಇಡ ಮುಟ್ಟ ತಿಂದಿಜ್ಜಾಂಡ್. ಅಂಚಾದ್ ಅಕ್ಕ ಮಲ್ತಿನ ಫಸ್ಟ್ ಬಿಸಿಬೇಳೆ ಬಾತ್ ತಿಂದೆ, ಬಾರಿ ಶೋಕಾದಿತ್ತುಂಡು. Thank you. So ಇತ್ತೆ ನಮ್ಮ ಬಿಸಿಬೇಳೆ ಬಾತ್ ಮಾತ ತಿಂದು ಇತ್ತೆ ಪ್ರೀತುನ ಕಸಿನ್ ಬ್ರದರ್ನ ಇಲ್ಲಗ್ ಪೋವೊಂದುಲ್ಲ. ಅಂಚಾದ್ ಕಾರ್ತಿಕ್ ಅಕ್ಕನ ಟೂ ವೀಲರ್ನ ದೆತೊಂದು ಪೋವೊಂದುಲ್ಲ. ದಾಯೆ ಪಂಡ ಕಾರ್ ಪತೊಂದು ಬ್ಯಾಂಗ್ಳೂರ್ ಟ್ರಾಫಿಕ್ ಪೋಪುನಂಚಿನ ಬಾರಿ ಬಂಗ, ಐಕೋಸ್ಕರ.
ಮುಲ್ಪ ಆರು ಆರ್ಯನ್ ನೊಟ್ಟಿಗೆ ಗೊಬ್ಬೊಂದುಲ್ಲೆರ್. ಆರ್ಯನ್ ಪ್ರೀತುನ ಅಣ್ಣನ ಮಗೆ. ಸೊ ಅಂಚಾದ್ ಅಕುಲು ರಡ್ಡ್ ಜನ ಗೊಬ್ಬೊಂದುಲ್ಲೆರ್. ಅಲ್ಪ ಪ್ರೀತುನ ಅಣ್ಣನ ಇಲ್ಲಗ್ ಪೋದು ಬತ್ತಿ ಬೊಕ ನಮ ದಾದ ಪಂಡ ಪ್ರೀತುನ ಕಸಿನ್ ಬ್ರದರ್ಲ ಬತ್ತಿತ್ತೆರ್ ರಾಹುಲ್ ಪಂದ್. ಆರ್ನೊಟ್ಟಿಗೆ ನಮ ಒಂಜಿ ಚೈನೀಸ್ ರೆಸ್ಟೋರೆಂಟ್ ಪೋಯ. ಅಲ್ಪ ನಮ್ಮ ಆಫ್ಟರ್ನೂನ್ ಲಂಚ್ ಫಿನಿಶ್ ಮಲ್ತ. ಸೊ ಬಾರಿ ಶೋಕ್ ಇತ್ತುಂಡು ಅವ್ಲ. ಚಿಕನ್ ಟಿಕ್ಕಾ, ಗ್ರಿಲ್ಡ್ ಕಬಾಬ್ ಮಾತ ಇತ್ತುಂಡು. ಅಂಚನೆ ಎನ್ನ ಫೇವ್ರೇಟ್ ಕುನಾಫಾಲ ಟ್ರೈ ಮಲ್ತೆ. ದುಬೈಡ್ ಉಪ್ಪುನಗ ಟ್ರೈ ಮಲ್ತಿತ್ತೆ ಕುನಾಫಾ. ಸೊ ಐಡ್ದ್ ಬೊಕ ಮುಲ್ಪ ತಿಂದಿಜ್ಜಂಡ್. ಅಂಚ ಫೈನಲ್ ಎಂಕ್ ಅಲ್ಪ ತಿಕ್ಕು ತಿನ್ಪುನ ಚಾನ್ಸ್ ತಿಕ್ಕುಂಡು ನನೊರ. ಅಂಚಾದ್ ಖುಷಿ ಆಂಡ್. ಫುಡ್ ಮಾತ ಎಡ್ಡೆ ಇತ್ತುಂಡು. ಅಲ್ಪರ್ದ್ ಸೀದಾ ಮಾಲ್ಗ್ ಬತ್ತೆ. ಒಂಜಿ ಎಲ್ಯ ಶಾಪಿಂಗ್ ಇತ್ತುಂಡು. ಜೋಕ್ಲೆಗ್ ಮಾತ ಒಂಚೂರು ಡ್ರೆಸ್ ಮಾತ ದೆತೊನರೆ ಇತ್ತುಂಡು. ಅಂಚಾದ್ ಶಾಪಿಂಗ್ ಮಲ್ತುದು ಸೀದಾ ಪ್ರೀತುನ ಕಸಿನ್ ಬ್ರದರ್ನ ಇಲ್ಲಗ್ ಅಂಚನೆ ಎನ್ನ ಕಸಿನ್ ಸಿಸ್ಟರ್ನ ಇಲ್ಲಗ್ ಮಾತ ಪೋಯ. ಸೊ ರಾತ್ರಿದ ವನಸ್ ಪ್ರೀತುನ ಕಸಿನ್ ಬ್ರದರ್ನ ಇಲ್ಲಡ್ ಆಂಡ್. ಐಡ್ದ್ ಬೊಕ ನಮ ನೈಟ್ ಪ್ರೀತುನ ಬ್ರದರ್ ರಾಹುಲ್ ಉಲ್ಲೆರತೆ ಅರ್ನ ಇಲ್ಲಗ್ ಬತ್ತ. ಐಡ್ದ್ ಬೊಕ ಮಾರ್ನಿಂಗ್ ನಮ ಪಿರ ಕಾರ್ತಿಕ್ ಅಕ್ಕನ ಇಲ್ಲಗ್ ಪೋಯ. ಅಂಚಾದ್ ಈ ವ್ಲಾಗ್ನ ನಾನು ಇಡೆಗೆ ಮುಗಿತೊಂದುಲ್ಲೆ. ನಾನು ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಆತ್ನೇತ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್.